ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಪೌರ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ ಮುಷ್ಕರ ನಡೆಸ್ತಾ ಇದ್ದಾರೆ ವೀಕ್ಷಕರೇ. ಅವರ ಮುಷ್ಕರ ಎರಡನೇ ದಿವಸಕ್ಕೆ ಕಾಲಿಟ್ಟಿದೆ. ಇಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಭೇಟಿ ನೀಡಿ ಹೋರಾಟಗಾರರಿಗೆ ಅವರ ಒಂದು ಮನವಿಯನ್ನು ಸ್ವೀಕರಿಸಿದರು. ಹಾಗೆಯೇ ಪೌರ ಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ ಎರಡು ದಿನದಿಂದ ಸತತವಾಗಿ ಹೋರಾಟ ಮಾಡಿದರೆ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಬನ್ನಿ, ಅವರು ಕಾರ್ಮಿಕರು ಮತ್ತು ಹಲವಾರು ಮುಖಂಡರುಗಳು ಅಲ್ಲಿ ಮಾತಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳೇನು ಕೇಳೋಣ ಬನ್ನಿ ವೀಕ್ಷಕರೇ.
ಈಗ ಡ್ರೈವರ್ಸ್ ಅದಾರೆ, ಲೋಡರ್ಸ್ ಅದಾರೆ. ಈಗ ಕೂಡ್ಲಿಗಿ ಶಾಖಾ ಪೌರ ನೌಕರ ಸಂಘದ ಅಧ್ಯಕ್ಷರು ನಾನು. ಆ, ನಮ್ಮ ಬೇಡಿಕೆಗಳು ಏನಂದರೆ, ನೀರು ಸೂಪರ್ವೈಸರು, ಡ್ರೈವರ್ಸು, ಲೋಡರ್ಸು, ಕ್ಲೀನರ್ಸು ಮತ್ತು ನಮ್ಮ ಕ್ಷೇಮ ಅಭಿವೃದ್ಧಿ ನೌಕರು ಅವ್ರನ್ನೆಲ್ಲರನ್ನು ಕಾಯಂಗೊಳಿಸ್ಬೇಕಂತಂದೇಳಿ ನಮ್ಮ ಬೇಡಿಕೆಗಳು ಅದಾವೆ. ಆ, ನಮ್ಮನ್ನು ಸರ್ಕಾರ ಮಕ್ಕಳ ಹಂಗೆ ಮಾಡ್ಕೋಬೇಕಂತಂದೇಳಿ ನಮ್ಮ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ, ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮ ಬೆಂಬಲಕ್ಕೆ ಸಹಮತ ನೀಡಿದ ಅಧ್ಯಕ್ಷರು, ಸರ್ವ ಸದಸ್ಯರಿಗೆ ನಮ್ಮ ಬೆಂಬಲಕ್ಕೆ ಅಧ್ಯಕ್ಷರು. ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ. ಜಯವಾಗಲಿ.
ಎಲ್ಲ ಪೌರ ನೌಕರರೇ ಮತ್ತು ಗೌರವಾನ್ವಿತ ಎಲ್ಲ ಅಧ್ಯಕ್ಷ ಮತ್ತು ಸದಸ್ಯರುಗಳೇ, ಸಿಬ್ಬಂದಿ ವರ್ಗದವರೇ, ಏನು ನಿನ್ನೆಯಿಂದ ನೀವು ನಿಮ್ಮ ನೌಕರಿಯನ್ನ ಕಾಯಮಾತಿ ಮಾಡಬೇಕು, ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಅಂತಂದೇಳಿ ಈ ಒಂದು ಅನಿರ್ದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತಕ್ಕಂಥ ತಮಗೆ ನಮ್ಮ ವತಿಯಿಂದ, ಅಂದರೆ ಪಟ್ಟಣ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರ ಜೊತೆ ಸೇರ್ಕೊಂಡು ನಿಮಗೆ ಬೆಂಬಲವನ್ನು ನಾವು ನೀಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನೀವು ಇಡೀ ಪಟ್ಟಣವನ್ನು ಸ್ವಚ್ಛವಾಗಿರ್ತಕ್ಕಂಥ ನಿಮ್ಮನ್ನ ಸರ್ಕಾರ ಕಡೆಗಣಿಸ್ತಕ್ಕಂಥದ್ದು ನಿಜವಾಗ್ಲೂ ಒಂದು ನಾಚಿಕೆಗೇಡಿನ ಸಂಗತಿ. ಸರ್ಕಾರ ನಿಜವಾಗ್ಲೂ ಅವ್ರಿಗೆ ಒಂದು ಮಾನವೀಯತೆ ಏನಾದ್ರು ಏನಾದರೂ ಇದ್ದರೆ ನಿಮ್ಮ ಕೂಡಲೇ ನಿಮ್ಮ ಸೇವೆಯನ್ನು ಸರ್ಕಾರಿ ನೌಕರರಂತೇಳಿ ಪರಿಗಣಿಸೋದಕ್ಕೆ ಆದೇಶ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಈಗ ಆಲ್ರೆಡಿ ಸರ್ಕಾರಿ ನೌಕರರಿಗೆ ಸಿಗ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳಾಗಿರ್ಬೋದು, ಏನು ಜ್ಯೋತಿ ಸಂಜೀವಿನಿ ಏನು ಅದನ್ನು ನಮ್ಮ ಪೌರ ಕಾರ್ಮಿಕರಿಗೂ ಸಮೇತಗೂ ವಿಸ್ತರಣೆ ಮಾಡಿದಾಗ ಮಾತ್ರ ನಿಮಗಿನ ಇವರ ಆರೋಗ್ಯ ಭಾಳ ಇಂಪಾರ್ಟೆಂಟು. ಈಗ ನೋಡಿ, ಎರಡು ದಿನಕ್ಕೆ ಎಲ್ಲ ಇಡೀ ಊರೆಲ್ಲ ಎಲ್ಲಿ ಬೇಕಲ್ಲ ಕಸ ಬಿಡ್ತಾ ಇದೆ, ಮತ್ತು ಚರಂಡಿಗಳೆಲ್ಲ ತುಂಬ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ಇದನ್ನು ನೆಗ್ಲೆಕ್ಟ್ ಮಾಡದೆ ಇವರ ಬೇಡಿಕೆಯನ್ನು ಈಡೇರಿಸಿದ ಈಡೇರಿಸ್ಬೇಕಂತೇಳಿ ನಾನು ಮತ್ತೊಮ್ಮೆ ಸರ್ಕಾರವನ್ನು ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ಈ ಹೋರಾಟ ಯಶಸ್ವಿ ಆಗಲ್ಲ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ತಮ್ಮ ಹೆಸರು? ತಮ್ಮ ಹೆಸರು?
ಎಸ್ ದುರ್ಗೇಶ್ ಅಂತೇಳಿ, ನಾವು ಡಿ ಎಸ್ ಎಸ್ನ ಜಿಲ್ಲಾ ಸಂಚಾಲಕರು ಹಾಗೂ ಪಟ್ಟಣ ಪಂಚಾಯತಿಯ ಮಾಜಿ ಸದಸ್ಯರು ಸಮೇತ ಆಗಿರ್ತೇವೆ.
ಕಾರ್ಮಿಕರನ್ನ ಸರ್ಕಾರಿ ನೌಕರರಂತೆ ಭಾವಿಸಿ ಸರ್ಕಾರದ ಸರ್ಕಾರದ ಸವಲತ್ತು ಸವಲತ್ತುಗಳಾಗಿರ್ತಕ್ಕಂಥ ಪ್ರತಿಯೊಂದು ಸವಲತ್ತುಗಳನ್ನು ಇವರು ಕೊಡಬೇಕಂತೇಳಿ ಅನಿರ್ದಿಷ್ಟಾವಧಿ ಒಂದು ಮುಷ್ಕರ ರಾಜ್ಯಾದ್ಯಂತ ಕುಂತಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರಿಗೆ ನಿನ್ನೆ ಮಾನ್ಯ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕೂಡ ಬಂದು ತಮ್ಮ ವೈಯಕ್ತಿಕವಾಗಿ ಇರ್ತಕ್ಕಂಥ ಬೆಂಬಲ ಹಾಗೂ ಸರ್ಕಾರದ ಜೊತೆಗೆ ಒಂದು ಮಾತುಕತೆ ಮಾತು ಅಂತೇಳಿ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಮಾನ್ಯ ಎನ್ ಟಿ ಶ್ರೀನಿವಾಸ್ ಅವರು. ಅದೇ ರೀತಿಯಾಗಿ ನಿಮ್ಮ ಬೇಡಿಕೆಗಳು ನ್ಯಾಯದ ನ್ಯಾಯಸಮ್ಮತವಾಗಿದ್ದಾವೆ. ಅದು ಕೂಡಲೇ ಸರ್ಕಾರಗಳು ಯಾವುದೇ ಇರಲಿ, ಸರ್ಕಾರಗಳು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ದಳ ಇರಲಿ, ಯಾವುದೇ ಇರಲಿ, ನಿಮಗೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಸರ್ಕಾರದ ಯೋಜನೆಗಳನ್ನು ಜಾರಿಗೆ ತರೋದ್ರಲ್ಲಿ ಸರ್ಕಾರಗಳು ಮುಂದಾಗಬೇಕಾಗ್ತದೆ.
ಏ ಮಲೆ.
ಇದಕ್ಕೆ ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಪಕ್ಷ ಅಂತೇಳಿ ನಾವು ಗುರುತಿಸೋದು ಬೇಡ. ಇಲ್ಲಿ ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಎಲ್ಲ ನಿನ್ನೆ ಕೂಡ ಮಾನ್ಯ ಶಾಸಕರ ಜೊತೆಗೆ ಬಂದಿದ್ವಿ ನಾವು. ಮಾನ್ಯ ಶಾಸಕರು ಕೂಡ ಸರ್ಕಾರದ ಗಮನ ಸೆಳೆದು ನಿಮ್ಮ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ, ಆ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಾನು ಆ ಮುಂಚೂಣಿಯಲ್ಲಿ ನಿಂದಿರ್ತೇನೆ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟು, ಮತ್ತು ವೈಯಕ್ತಿಕವಾಗಿ ಏನಾದರೂ ನಿಮಗೆ ಕಾಯಿಲೆ ಕಸಾಲೆಗಳೆಲ್ಲ ಇದ್ದರೆ ಅದು ಸರ್ಕಾರದ ಸ್ಕೀಮ್ ಬರೋವರೆಗೆ ಕಾಯೋದು ಬೇಡ, ನಾನೇ ನನ್ನ ವೈಯಕ್ತಿಕ ಒಂದು
ವೈಯಕ್ತಿಕವಾಗಿ ನಿಮಗೆ ಒಂದು ಆರೋಗ್ಯ ಚಿಕಿತ್ಸೆಯನ್ನು ಕೊಡ್ತಕ್ಕ ಕೊಡೋದಕ್ಕೆ ನಾನು ಮುಂದಾಗ್ತೀನಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಯಾರು ಕೂಡ ತೃಪ್ತಿ ಕೊಡೋದು ಬೇಡ. ಸರ್ಕಾರದ ಯೋಜನೆಗಳು ಅಂದರೆ ಸ್ವಲ್ಪ ವಿಳಂಬ ಆಗೋದು ಕೂಡ ನಿಮಗೆಲ್ಲ ಸಹಜ. ಆದರೂ ಕೂಡ ನಿರಂತರವಾಗಿ ಒಂದು ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೀರಿ. ಇದು ಆದಷ್ಟು ಬೇಗನೆ ನಿಮ್ಮ ಬೇಡಿಕೆಗಳು ಈಡೇರಿ ಸರ್ಕಾರದ ಸವಲತ್ತು ಏನು ಸರ್ಕಾರದ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ ಅದಕ್ಕಿಂತ ದ್ವಿಗುಣವಾಗಿ ಅಂದರೆ ಎರಡರಷ್ಟು ಕೆಲಸ ನೀವು ಮಾಡ್ತೀರಿ. ಯಾಕಂದರೆ ಯಾವುದೇ ಒಂದು ಪಟ್ಟಣಗಳು ಸುಂದರವಾಗಿರ್ಬೇಕಾದ್ರೆ ಪೌರ ಕಾರ್ಮಿಕದ ಒಂದು ಒಂದು ಕೆಲಸ ಭಾಳ ಮುಖ್ಯ ಮುಖ್ಯವಾಗಿರ್ತದೆ. ಈಗಾಗಲೇ ನಿನ್ನೆಯಿಂದ ಬರೀ ಕೇವಲ ಎರಡು ಎರಡು ದಿವಸ ಬಿಟ್ಟು ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಿದ್ರಿಂದ ಪಟ್ಟಣದ ಎಲ್ಲ ಸೌಂದರ್ಯ ಕೂಡ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಡ ಮೂಗು ಮುಚ್ಕೊಂಡು ಹೋಗ್ತಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಇನ್ನೂ ನಾಲ್ಕು ದಿವಸ ಆದರೂ ಪರವಾಗಿಲ್ಲ, ಸರ್ಕಾರ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಯೋಜ ಯೋಚನೆಯನ್ನು ಮಾಡಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿದರೆ ನಮಗೆ ಕೂಡ ಭಾಳ ಖುಷಿ ಆಗ್ತದೆ. ನಾವೆಲ್ಲರೂ ಕೂಡ ಪಟ್ಟಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಸೇರ್ಕೊಂಡು ಎಲ್ಲರೂ ನಿಮ್ಮ ಎಲ್ಲ ಪೌರಕಾರ್ಮಿಕರ ಜೊತೆಗೆ ಯಾವಾಗಲೂ ಕೂಡ ಸದಾಕಾಲ ಇರ್ತೀವಿ. ಯಾಕಂದ್ರೆ ನಿಮ್ಮನ್ನು ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ನೀವಿಲ್ಲ. ಹಾಗಾಗಿ.
ಪಟ್ಟಣದಲ್ಲಿ ರಾಜ್ಯ ಪೌರ ನೌಕರರ ಸಂಘ ಏನು ಕೂಡ್ಲಿಗಿ ತಾಲೂಕಿನಲ್ಲಿ ದಿನಗೂಲಿಯಾಗಿ ಏನು ಕೆಲಸ ಮಾಡ್ತಕ್ಕಂಥ ಪೌರ ನೌಕರರಿದ್ದಾರೆ. ನಿಜವಾಗಲೂ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಆ ಪಟ್ಟಣದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಇವತ್ತಿನ ದಿನ ಏನು ಸ್ವಚ್ಛ ಭಾರತ ಅಂತ ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿ ಹೇಳ್ತಾರೆ, ಅದನ್ನ ನಿರಂತರವಾಗಿ ಈ ದೇಶ ರಾಜ ಆಡಳಿತದಿಂದ ಹಿಡಿದು ನಮಗೆ ಸ್ವತಂತ್ರ ಬಂದ ನಂತರದಿಂದ ಬ್ರಿಟಿಷರ ಆಡಳಿತದಿಂದ ಹಿಡಿದು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋಗಿ ಸ್ವತಂತ್ರ ಬಂದಾಗ್ಲಿಂದ ಇಲ್ಲಿ ತನಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನ ಜನಾಂಗದರೇ ಈ ಕಸ ಗುಡಿಸೋದು, ಈ ಕೆಲವೊಂದು ಏನು ಮುಂದುವರೆದ ಜನಾಂಗದವರು ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರೇ ಮಾಡ್ತಾರೆ. ದಯವಿಟ್ಟು ಈ ಪೌರ ನೌಕರರ ಸಂಘದಲ್ಲಿ ಸಾಕಷ್ಟು ದಿನಗೂಲಿ ಮಾಡ್ತಕ್ಕಂಥವ್ರು ಸುಮಾರಾಗಿ ನಮಗೆ ತಿಳಿದಂಗೆ ಒಂದು eighty percent S C S ಟಿನೇ ಇರೋದು. ಆಮೇಲೆ ಒ ಬಿ ಸಿ ಜನ ಅದಾರೆ, ಸಾಮಾನ್ಯ ಜನರಲ್ ಕಡಿಮೆ ಆ ಕೆಲಸ ಮಾಡೋದು. ಅದಕ್ಕಾಗಿ ತಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಜ್ಯೋತಿ ತಗೊಂಡು ಹೋಗ್ತೀರಿ, ನಾವು ಸಂವಿಧಾನ ಉಳಿಸ್ತೀವಿ ಅಂತಂದು ಕಾಂಗ್ರೆಸ್ ಮಾತಾಡ್ತಾ ಇದೆ. ಹಾಗೇನೆ ನಾವು ಆ ಬಿ ಜೆ ಪಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ನಾವು ಪಾಲನೆ ಮಾಡ್ತೀವಿ ಅಂತಂದು ನೀವೇನು ತಾರತಮ್ಯನ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತೀರಲ್ಲ, ನೀವು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಈ ದೇಶಕ್ಕೆ ಒಂದು ಸಾಮಾಜಿಕ ನ್ಯಾಯ, ಜಾತ್ಯತೀತ ಮನೋಭಾವನೆ, ಎಲ್ಲರೂ ಸಮಾನತೆ, ಒಂದು ಹರಿಕಾರ ಸ್ಥಾನದಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ನೀವು ಗೌರವ ಕೊಡೋದಾದ್ರೆ ಏನು ಪೌರ ಸೇವೆ ನೌಕರರು ಏನು ದಿನ ದಿನಗೂಲಿ ಕೆಲಸ ಮಾಡ್ತಕ್ಕಂಥ ನೀವು ಕಾಯಂಗೊಳಿಸಿದ್ರೆ ನೀವು ನಿಜವಾಗ್ಲೂ ಅಂಬೇಡ್ಕರ ಒಂದು ನ್ಯಾಯಪರ ಒಂದು ಇದರಲ್ಲಿ ಐದೀರಂತ ಗೊತ್ತಾಗುತ್ತೆ. ನಾವು ಸಿದ್ದರಾಮಯ್ಯನಲ್ಲಿ ಕೇಳೋದಿಷ್ಟೇ, ಮಾನ್ಯ ಸಿದ್ದರಾಮಯ್ಯನವರೇ, ಬಹಳಷ್ಟು ನೀವು ಅಧಿಕಾರಕ್ಕೆ ಬರಬೇಕಾದ್ರೆ S C S T O B C ಜನರಿಂದಲೇ ನೀವು ಅಧಿಕಾರಕ್ಕೆ ಬಂದಿರೋದು. ದಯವಿಟ್ಟು ನೀವು ಭಾಷಣ ಮಾಡೋದು ಬೇಡ, ಅದು ಕೃತಿಯಲ್ಲಿ ಇವ್ರಿಗೆ ಕಾಯಮಾಗಿ ಏನು ಸರ್ಕಾರಿ ನೌಕರನ್ನ ಯಾವ ರೀತಿ ಪರಿಗಣನೆ ಮಾಡ್ತೀರಿ ಅದೇ ರೀತಿ ನೀವು ಇವರನ್ನು ಕಾಯಂ ಮಾಡಿ ಸರ್ಕಾರಿ ಸೌಲಭ್ಯಗಳು ಏನಿದೆ ಆ ಸೌಲಭ್ಯಗಳು ಕೂಡ ಇವರಿಗೆ ಕೊಡಬೇಕಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಸಹ ಸಹ ಅವರಿಗೂ ನಾನು ಫೋನ್ ಮಾಡಿ ಅವರಿಗೂ ಸಹ ಒತ್ತಡ ಮಾಡ್ರಿ ಅಂತಂದು ನಾನಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ದು ಏನಿದೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಹೊಸಪೇಟೆ, ಎಲ್ಲ ತುಮಕೂರು ಇದರಲ್ಲಿ ಕೊಪ್ಪಳ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾವು ಮನವಿ ಕೊಡ್ರಿ, ಅವರಿಗೆ ಒಂದು ಬೆಂಬಲ ಕೊಡ್ರಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಪೌರಸೇವರ ದಿನಗೂಲಿ ನೌಕರಿಗೆ ಒಂದ್ಸಲ ನಾನು ಮಾತು.
ಸಂಸ್ಥೆಗಳಿಗೆ ನೌಕರರುಗಳಿಗೆಲ್ಲ ಕೆಲಸ ತಗೊಳ್ತದೆ, ಅತಿ ಹೆಚ್ಚಿನವಾಗಿ ಒತ್ತಡ ಕೊಟ್ಟು ಕೆಲಸ ಮಾಡ್ರಿ ಅಂತ ಹೇಳ್ತದೆ. ಸರ್ಕಾರ ನಮಗೆ ಕೆ ಜಿ ಡಿ ಪಿ ಜಾರಿ ಮಾಡಬೇಕು, ಆಮೇಲೆ ಜ್ಯೋತಿ ಸಂಜೀವಿನಿ ಜಾರಿ ಮಾಡಬೇಕು, ಆಮೇಲೆ ನಮ್ಮ ವೇತನವನ್ನು ಜಾರಿಗೆ ಮಾಡಬೇಕು, ನಮಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ನಮ್ಮ ಈಡಿಕೆಗಳನ್ನು ಈಡೇರಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆಗೆ ಗಮನ ಹರಿಸಿ ಒಳ್ಳೆಯದಾಗ್ತದೆ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಹಂತ ಹಂತವಾಗಿ ಮುಷ್ಕರ ಮಾಡ್ಕೊಂಡು ಬಂದಿದ್ದೀವಿ. ದಯಮಾಡಿ ಸರ್ಕಾರ ನಮ್ಮ ಕಷ್ಟ ಸುಖಗಳನ್ನು ಆಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮ್ಮನ್ನು ಕೆಲಸಕ್ಕೆ ಅವ್ರಿಗೆ ಅನುವು ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ. ಸರ್ಕಾರಕ್ಕೆ ಧನ್ಯವಾದಗಳು, ನಮ್ಮ ಸಾರ್ವಜನಿಕರಿಗೆ ಧನ್ಯವಾದಗಳು, ನಿಮ್ಮ ಪತ್ರಕರ್ತರಿಗೆ ಧನ್ಯವಾದಗಳು. ನಮ್ಮ ಸರ್ಕಾರಿ ನೌಕರರು ವೀರ ಯೋಧರೆಂದು ಸರ್ಕಾರ ಬಾರಿ ಬಾಯಿಲಿಂದ ಹೇಳ್ತದೆ, ಸಾರ್ವಜನಿಕರು ಹೇಳ್ತಿದ್ದಾರೆ. ನಿಜವಾದ ವೀರ ಯೋಧರಂದರೆ ಪೌರ ನೌಕರರು ಹಾಗೂ ಗಡಿ ಕಾಯುವರು, ಇವರೇ ನಿಜವಾದ ಯೋಧರು. ದಯಮಾಡಿ ನಮ್ಮ ಕಷ್ಟ ಸುಖಗಳನ್ನು ಸರ್ಕಾರ ಆದಷ್ಟು ಬೇಗ ಪರಿಗಣಿಸಿ ನಮ್ಮನ್ನು ಕೆ ಜಿ ಡಿ ಪಿ ಜಾರಿ ಮಾಡಿ ನಮಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಜ್ಯೋತಿ ಸಂಜೀವಿನಿಯನ್ನು ಜಾರಿ ಮಾಡಿ ನಮ್ಮ ಸರ್ಕಾರದ ಎಲ್ಲ ಆದೇಶಗಳನ್ನು ನಮಗೆ ಕೂಡ ಸರ್ಕಾರಿ ನೌಕರರೆಂದು ಏನು ಕೊಡ್ತಾರೆ ಎಲ್ಲ ಸವಲತ್ತುಗಳನ್ನು ನಮ್ಗೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಸರ್. ದಯಮಾಡಿ ರಾಜ್ಯ ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ಈ ನಮ್ಮ ಸ್ಥಳೀಯ ಸಂಸ್ಥೆಗಳನ್ನು ಕಡೆಗಣಿಸಬೇಡಿ. ನಾವು ಮೂಲತಃ ಸರ್ಕಾರದ ಒಂದು ಕಾರ್ಯರೂಪದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಅಂತ ಒಂದು ದಯಮಾಡಿ ಕಡೆಗಾಣಿಸ್ಬೇಡ್ರಿ. ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆ ಗಮನ ಹರಿಸಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ನಮ್ಮ ಶಾಖಾ, ನಮ್ಮ ಏನೈತಲ್ಲ ಸ್ಥಳೀಯ ಸಂಸ್ಥೆಯ ಶಾಸಕರು, ಆಮೇಲೆ ಸಚಿವರುಗಳು, ಮುಖ್ಯಮಂತ್ರಿಗಳು, ಈ ಸಚಿವ ಸಂಪುಟ ನಮ್ಮ ಕಡೆ ಆದಷ್ಟು ಬೇಗ ಗಮನ ಹರಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಬೇಡಿಕೆಗಳ ಈಡೇರಿಸೋಕ್ಕೆ ಮುಂದಾಗಬೇಕಂತ ಕೇಳ್ಕೊಂಡು ನನ್ನ ಎರಡು ಮಾತು ಮತ್ತು ಎಲ್ಲರೂ ನಮಸ್ಕಾರ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ.